ನಮಸ್ತೆ ಕರ್ನಾಡು, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾವಿವತ್ತು ಹೋಗ್ತಾ ಇದ್ದೀವಿ ಒಂದು ದೇವಸ್ಥಾನಕ್ಕೆ. ಈ ಒಂದು ದೇವಸ್ಥಾನ ಬಂದು ಬೆಂಗಳೂರು ಪುಣೆ ಬೈಪಾಸಲ್ಲಿ ಇರ್ತಕ್ಕಂಥ ಒಂದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ತಾವರೆಕೆರೆ ಅನ್ನೋ ಒಂದು ಗ್ರಾಮದ ಹತ್ರ ಬರುತ್ತೆ. ಶಿರಾದಿಂದ 12ರಿಂದ 13 ಕಿಲೋಮೀಟ್ರು ಬೈಪಾಸಲ್ಲಿ ಸಿಗೋಂಥ ಒಂದು ದೇವರ ಸನ್ನಿಧಿ ಇದು. ಸೊ ಇದ್ರ ಬಗ್ಗೆ ಏನಪ್ಪ ಅಂದರೆ, ಜನ ಯಾವುದೇ ಒಂದು ಕೆಲಸ ಅವರು ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಹೊಸ ಬಿಸ್ನೆಸ್ ಆಗಿರ್ಬೋದು, ಇಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಇಲ್ಲ ಅವರ ಒಂದು ಕಷ್ಟಗಳಿಗಾಗಿರ್ಬೋದು, ಯಾವುದೇ ಆಗಿರಲಿ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಒಂದು ದೇವರನ್ನ ಅಪ್ಪಣೆ ಕೇಳಿಬಿಟ್ಟು ದೇವರು ಹ್ಞೂ ಅಂದರೆ ಆ ಒಂದು ಕೆಲಸಗಳಿಗೆ ಕೈ ಹಾಕ್ತಾರಂತೆ. ಸೊ ಇದು ಇಲ್ಲಿನ ಒಂದು ಪದ್ಧತಿ. ಹಾಗಾಗಿ ಯಾವ ರೀತಿ ಭಕ್ತಾದಿಗಳು ದೇವರಲ್ಲಿ ಕೇಳ್ತಾರೆ, ಸೊ ದೇವರು ಯಾವ ರೀತಿ ಹೇಳುತ್ತೆ, ಸೊ ಅನ್ನೋದನ್ನ ನಾವು ಇವತ್ತು ನೋಡೋದಕ್ಕೆ ಬಂದಿದ್ದೀವಿ. ಹಾಗೆ ಒಂದು ದೇವಸ್ಥಾನನ ನೋಡ್ದಂಗೆ ಕೂಡ ಆಗುತ್ತೆ ಅಂತೇಳಿ. ಸೊ ಇದೇ ದೇವಸ್ಥಾನ ಉಡುಸಲಮ್ಮ ದೇವಿ ದೇವಸ್ಥಾನ ಅಂತೇಳಿ ಒಂದು ಆಲದ ಮರದ ಕೆಳಗಡೆ ಈ ಒಂದು ದೇವಿ ನೆಲೆಸಿರೋ ಅಂಥದ್ದು. ಇಲ್ಲಿ ಈ ಒಂದು ದೇವಿಗೆ ವಾರ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ದೇವಿ ವಾರ ಆಗಿರುತ್ತೆ. ಹಾಗೆ ಭಾನುವಾರ ಕೂಡ. ಭಾನುವಾರ ಅಂದರೆ ಎಲ್ಲರಿಗೂ ರಜಾ ಆಲ್ಮೋಸ್ಟು. ಸಿಟಿ ಕಡೆಯಲ್ಲಿರೋರು ಊರಿಗೆ ಹೋಗ್ತಾ ಇರ್ತಾರೆ, ಹಳ್ಳಿಲಿರೋರು ಜಾಬಿಗೆ ಹೋಗೋ ಅಂಥವ್ರಿಗೆ ರಜಾ ಇರೋದ್ರಿಂದ ಭಾನುವಾರನೂ ಕೂಡ ಈ ಒಂದು ದೇವಿಗೆ ಭಕ್ತಾದಿಗಳ ಜನಸಂಖ್ಯೆ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ದೇವಿ ವಿಶೇಷ ಏನಪ್ಪ ಅಂದರೆ, ಇದು ನೋಡೋದಕ್ಕೆ ಯಾವುದೇ ದೇವಸ್ಥಾನ ಆಗಲಿ, ಒಂದು ಕಾಂಪೌಂಡ್ ಥರ ಆಗಲಿ ಏನೂ ಕಾಣಲ್ಲ. ಇಲ್ಲಿ ಓಪನ್ ಸ್ಪೇಸಲ್ಲೇ ಈ ಒಂದು ದೇವಿ ನೆಲೆಸಿರ್ತಕ್ಕಂಥದ್ದು. ಸೊ ಇದ್ರ ಕತೆ ಏನಪ್ಪ ಅಂದರೆ, ಈ ಒಂದು ದೇವಿಗೆ ದೇವಸ್ಥಾನನ ಕಟ್ಟಬೇಕಾದ್ರೆ ದೇವಿಗೆ ಅಪ್ಪಣೆ ಕೇಳಿದಾಗ ದೇವಿ ಹೇಳ್ತಂತೆ, ನಂಗೆ ಯಾವುದೇ ರೀತಿ ದೇವಸ್ಥಾನನೂ ಬೇಡ, ನಾನು ಇದೇ ರೀತಿ ಮರದ ಕೆಳಗಡೆನೆ ಇರ್ತೀನಿ ಅಂತೇಳಿ. ಸೊ ಹಾಗಾಗಿ ಅಲ್ಲೇ ಚಿಕ್ಕದಾಗಿ ದೇವರ ಒಂದು ವಿಗ್ರಹ ಆಗಿರ್ಬೋದು, ಕಂಬಗಳಾಗಿರ್ಬೋದು, ಮತ್ತು ಈ ಹರಕೆ ತೀರಿಸ್ಬೇಕಾದ್ರೆ ಈ ಕುರಿ ಕೋಳಿನ ಬಲಿ ಕೊಡ್ಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಜಾಗ ಆಗಿರ್ಬೋದು, ಅಲ್ಲೇ ಸಿಂಪಲ್ಲಾಗಿ ಮಾಡಿ ಒಂದು ಪ್ರಕೃತಿಯಲ್ಲಿ ಒಂದಾಗಿರ್ತಕ್ಕಂಥ ಒಂದು ದೇವಿ ಇದು. ಸೊ ಹಾಗಾಗಿ ನೀವು ನೋಡ್ತಿರ್ಬೋದು, ಎಷ್ಟೋ ಜನ ಹೆಣ್ಮಕ್ಳು ಕಲ್ ಮೇಲೆ ಕುತ್ಕೊಂಡು ಕೈ ಮುಗಿತಾ ಇದ್ದಾರೆ. ನಾನು ಫಸ್ಟ್ ಟೈಮ್ ಹೋದಾಗ ಏನಿದು ಈ ಒಂದು ಇಲ್ಲಿ ಬರ್ತಾರೆ, ಪೂಜೆ ಮಾಡ್ತಾರೆ, ಹರಕೆ ಇರೋರು ಹರಕೆ ತೀರಿಸ್ಕೊಂತಾರೆ. ನೆಕ್ಸ್ಟ್ ಆಮೇಲೆ ಕೆಲವರು ಈ ಕುರಿ ಕೋಳಿ ಹರಕೆ ಮಾಡಿರ್ತಾರೆ, ಅದನ್ನು ಕೂಡ ತೀರ್ಸ್ಕೊಂತಾರೆ. ಅದು ಬಿಟ್ಟರೆ ಇದೇನು ಮರದಲ್ಲೆಲ್ಲ ಈ ಥರ ಕಟ್ಟಿದ್ದಾರೆ ಅಂತ ನೋಡಿದರೆ ಇದೂ ಹರಕೆ ಅಂತ ಗೊತ್ತಾಯಿತು. ಸೊ ಈ ಹಸಿರು ಕಲರು ಸೀರೆ ಇಲ್ಲ ಬಟ್ಟೆ ಇಲ್ಲ ಜಾಕೆಟು, ಅದ್ರ ಜೊತೆಲಿ ಅರಿಶಿನ ಕುಂಕುಮ, ಹಸಿರು ಬಳೆ, ಈ ಥರ ದೇವಿಗೆ ಹರಕೆನ ಹೊತ್ಕೊಂಡು ಆ ಕೆಲಸ ಈಡೇರಿದ ಮೇಲೆ ಬಂದು ದೇವಿಗೆ ಹರಕೆ ತೀರ್ಸೋಂಥ ಒಂದು ಪದ್ಧತಿ. ಈ ಹಸಿರು ಬಟ್ಟೆಯಲ್ಲಿ ಅಕ್ಕಿ ಬೆಲ್ಲನ ಕಟ್ಟಿ ಹೋಗೋಂಥ ಒಂದು ಪದ್ಧತಿ. ಸೊ ಈ ರೀತಿ ಎಲ್ಲ ಇಲ್ಲಿ ನಡೀತಿದೆ ಅಂತ ಗೊತ್ತಾಯಿತು. ಅದಾದಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಇದನ್ನು ನಾವು ನೋಡಿರ್ತೀವಿ, ಬಳೆ ಆಗಿರ್ಬೋದು, ಬೆಲ್ಲ, ಅಕ್ಕಿ, ಈ ಥರ ಆಲ್ಮೋಸ್ಟ್ ಹೆಣ್ಣು ದೇವಿ ದೇವಸ್ಥಾನಗಳಲ್ಲಿ ನಾವು ಇದನ್ನು ಹರಕೆ ರೂಪದಲ್ಲಿ ಕೊಡೋದನ್ನ ನೋಡಿರ್ತೀವಿ. ಇಲ್ಲಿನ ವಿಶೇಷ ಏನಪ್ಪ ಅಂದರೆ, ಯಾವುದಾದ್ರೂ ಒಂದು ಕೆಲಸ, ಈಗ ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಮಹತ್ವದ ಒಂದು ನಿರ್ಧಾರ ತೊಗೊಂಡಿದ್ದೀವಿ, ಅದು ಮದುವೆ ಬಗ್ಗೆ ಆಗಿರ್ಬೋದು, ಇಲ್ಲ ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ಇಲ್ಲ ಜಾಬ್ ಬಗ್ಗೆ ಆಗಿರ್ಬೋದು, ಇಲ್ಲ ಹೆಲ್ತ್ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಒಂದು ಮಹತ್ವದ ನಿರ್ಧಾರ ಅಪ್ಪ, ಆ ಒಂದು ನಿರ್ಧಾರನ ನಾನು ತೊಗೊಂಡಿದ್ದೀನಿ, ಆ ಕೆಲಸಕ್ಕೆ ನಾನು ಕೈ ಹಾಕಕ್ಕೆ ಹೋಗ್ತಾ ಇದ್ದೀನಿ, ಆ ಕೆಲಸ ಸಕ್ಸಸ್ ಆಗುತ್ತೋ ಇಲ್ವೋ, ಸಕ್ಸಸ್ ಆಗಬೇಕಿದ್ರೆ ನಾನು ಏನು ಮಾಡಬೇಕು ಅಂತೇಳಿ ಯಾರಿಗಾನ ಡೌಟ್ ಇದ್ದರೆ ಆ ಥರದವ್ರು ಬಂದ್ಬಿಟ್ಟು ಈ ದೇವಿಯಲ್ಲಿ ಭಕ್ತಿಯಿಂದ ಬೇಡ್ಕೊಂಡು ಆ ಕೆಲಸನ ಆಗುತ್ತೋ ಇಲ್ವೋ ಅಂತೇಳಿ ಪರೀಕ್ಷೆನ ಮಾಡಿ ಹೋಗೋ ಅಂಥ ಒಂದು ವಾಡಿಕೆ ಮೊದಲಿಂದನೂ ಇದೆ. ಅದು ಯಾವ ರೀತಿ ಅಂತೇಳಿ ನಾನು ನಿಮಗೆ ಹೇಳ್ತೀನಿ. ಸೊ ಫಸ್ಟ್ ಇಲ್ಲಿ ನಾವು ಬಂದಾಗ ದೇವರಲ್ಲಿ ಎಲ್ಲ ಅಲ್ಲೇ ಇರುತ್ತೆ, ಅರಿಶಿನ ಕುಂಕುಮ, ಊದಿನ ಗಡ್ಡಿ, ಕರ್ಪೂರ ಆಲ್ರೆಡಿ ಎಲ್ಲ ಅಲ್ಲೇ ಇರುತ್ತೆ. ನಾವು ದೇವರಲ್ಲಿ ಭಕ್ತಿಯಿಂದ ಬೇಡ್ಕೊಂಡು ಊದಿನ ಗಡ್ಡಿ ಕರ್ಪೂರನ ಬೆಳಗಿ ಅರಿಶಿನ ಕುಂಕುಮನ ದೇವರಲ್ಲಿ ಇಟ್ಟು ನಾವು ಕೂಡ ಕುಂಕುಮನ ಹಚ್ಕೊಂಡು ಭಕ್ತಿಯಿಂದ ದೇವರಲ್ಲಿ ಬೇಡ್ಕೊಂಡು ಅದಾದ ನಂತರ ಏನಪ್ಪ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಒಂದು ಜಾಗದಲ್ಲಿ ಅಲ್ಲೆಲ್ಲ ಕಲ್ಲುಗಳಿದೆ, ನೀವು ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಕಲ್ಲುಗಳು ಕಾಣ್ತಾ ಇದೆ. ಆ ಕಲ್ಲೆಲ್ಲ ಏನಪ್ಪ, ಇಲ್ಲಿ ಕೆಲವು ಜನ ಆಲ್ರೆಡಿ ಹೆಣ್ಮಕ್ಳು ಕಲ್ ಮೇಲೆ ಕೂತ್ಕೊಂಡಿದ್ದಾರೆ. ಸೊ ನಾನು ಇದೇನಿದು ಈ ಥರ ಕುತ್ಕೊತಿದ್ರಲ್ಲ, ಓ ಇಲ್ಲಿ ಬಂದವರೆಲ್ಲ ಈ ಥರ ಕುತ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೆ ಸ್ಟಾರ್ಟಿಂಗಲ್ಲಿ. ಆಮೇಲೆ ಗೊತ್ತಾಗಿದ್ದೇನಪ್ಪ ಅಂದರೆ, ನಮ್ಮದು ಏನಾದರೂ ಕೆಲಸ ನೆರವೇರಬೇಕು, ನೆರವೇರುತ್ತೋ ಇಲ್ಲೋ ಅಂತ ನಾವು ಪರೀಕ್ಷೆ ಮಾಡಬೇಕು ಅನ್ನಂಗಿದ್ರೆ ಆ ಕಲ್ಲಿನ ಮೇಲೆ ನಾವು ಭಕ್ತಿಯಿಂದ ಕುತ್ಕೊಂಡಾಗ ಕಲ್ಲು ತಿರುಗುತ್ತಂತೆ. ನನಗೂ ಆಶ್ಚರ್ಯ ಆಯಿತು, ಇದೇನು ಕಲ್ಲು ತಿರುಗುತ್ತಾ, ಕೈಯಿಂದ ತಿರುಗ್ಸೋದೇ ಕಷ್ಟ ಕೆಲವು ಸರಿ, ಅಂಥದ್ರಲ್ಲಿ ಕಲ್ಲು ಅದು ಹೆಂಗೆ ತಿರುಗುತ್ತೆ ತಾನೇ ತಾನಾಗಿ ಅಂತ ನಾನು ಅದು ನೋಡೋಣ ಅಂತೇಳಿ ಸ್ವಲ್ಪ ಅಲ್ಲಿ ವೆಯ್ಟ್ ಮಾಡಿ ನೋಡಿದೆ. ಅಲ್ಲೊಬ್ಬರು ಹೆಣ್ಮಕ್ಳು ಕುತ್ಕೊಂಡು ಭಕ್ತಿಯಿಂದ ಏನೋ ಅವರೊಂದು ಹರಕೆನ ಬೇಡ್ಕೊಂಡು ಆಲ್ರೆಡಿ ಅಲ್ಲಿ ಕಲ್ಲು ತಿರುಗ್ತಾ ಇತ್ತು. ನಾನು ಅನ್ಕೊಂಡೆ ಕೈಯಲ್ಲೇನೋ ತಿರುಗಿಸ್ತಾ ಇರಬೇಕು ಅಂತ. ಆಮೇಲೆ ಅವ್ರಿಗೆ ಕೇಳಿದ ಮೇಲೆ ಗೊತ್ತಾಯ್ತು, ಅವ್ರ ಕೈಯಲ್ಲಿ ತಿರುಗಿಸ್ತಾ ಇಲ್ಲ, ಅವರ ಒಂದು ಕೆಲಸ ನೆರವೇರುತ್ತೋ ಇಲ್ವೋ ಅನ್ನೋ ಒಂದು ಸಂಕಲ್ಪದಿಂದ ನಾವು ಅಲ್ಲಿ ಕುತ್ಕೊಂಡ್ರೆ ಆ ಕೆಲಸ ಯಾವುದೇ ಅಡೆತಡೆ ಇಲ್ದಲೆ ನೆರವೇರುತ್ತೆ ಅನ್ನಂಗಿದ್ರೆ ಬಲಭಾಗದಲ್ಲಿ ಕಲ್ಲು ಚಲಿಸುತ್ತಂತೆ, ಅಂದರೆ ರೈಟ್ ಡೈರೆಕ್ಷನಲ್ಲಿ ರೊಟೇಟ್ ಆಗುತ್ತೆ. ಓ ಇದೇನಪ್ಪ ಇದು ಬಲಭಾಗದಲ್ಲಿ ಚಲಿಸುತ್ತೆ, ಹಾಗಾದರೆ ಕೆಲಸ ಆಗುತ್ತೆ ಅನ್ನಂಗಿದ್ರೆ, ಕೆಲಸ ಆಗಲ್ಲ ಅನ್ನಂಗಿದ್ರೆ, ಕೆಲಸ ಆಗಲ್ಲ ಅನ್ನಂಗಿದ್ರೆ ಎಷ್ಟೊತ್ತೇ ಆದ್ರೂ ನಾವು ಒಂದು ಕಲ್ಲು ಮೇಲೆ ಕುತ್ಕೊಂಡಿದ್ರೆ ಆ ಕಲ್ಲು ಯಾವುದೇ ರೀತಿ ಚಲಿಸಲ್ಲ, ಎಡಕ್ಕೂ ಚಲಿಸಲ್ಲ ಬಲಕ್ಕೂ ಚಲಿಸಲ್ಲ.
ಇಲ್ಲ, ನಾವು ಆರಿಸ್ಕೊಂಡಿರ್ತಕ್ಕಂಥ ದಾರಿ ಸರಿ ಇಲ್ಲ, ಆ ದಾರಿಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ ಅಂತೇಳಿ ಇನ್ನೊಂದು ಸರಿ ಎದ್ದು ಮತ್ತೆ ದೇವಿಯಲ್ಲಿ ಬೇಡ್ಕೊಂಡು ಆ ದಾರಿನ ಬದಲಾವಣೆ ಮಾಡ್ಕೊಂತೀವಿ ಅಂತ ಅಂದ್ಕೊಂಡು ಮತ್ತೆ ಆ ಕಲ್ಲು ಮೇಲೆ ಕುತ್ಕೊಂಡ್ರೆ ಕೆಲವರಿಗೆ ಆ ಕಲ್ಲು ಮತ್ತೆ ತಿರುಗುತ್ತೆ ಬಲಗಡೆಗೆ. ಕೆಲಸ ಆಗೋದೇ ಇಲ್ಲ, ತುಂಬ ಕಠಿಣ ಇದೆ, ಹಾಗಾಗಿ ಈ ಕೆಲ್ಸಕ್ಕೆ ನೀವು ಕೈ ಹಾಕ್ಲೇಬೇಡ್ರಿ ಅಂತ ಏನಾದ್ರು ದೇವಿ ಹೇಳ್ತಿದೆ ಅಂದರೆ ಆ ಕಲ್ಲಿನ ಮೇಲೆ ಕುತ್ಕೊಂಡಿರ್ತಕ್ಕಂಥವ್ರು ಆ ಕಲ್ಲು ಯಾವುದೇ ಕಾರಣಕ್ಕೂ ಚಲಿಸಲ್ಲ, ಎಡಕ್ಕೂ ಚಲಿಸಲ್ಲ, ಬಲಕ್ಕೂ ಚಲಿಸಲ್ಲ. ಈ ರೀತಿ ಒಂದು ಇಲ್ಲಿ ನಾನು ಕಂಡುಪಟ್ಟೆ. ಹಾಗಾಗಿ ಎಷ್ಟೋ ಜನ ಒಂದು ದೇವಿಲಿ ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡು ಬಂದು ಆ ಕಲ್ಲಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಆ ಕಲ್ಲು ಮೇಲೆ ಕುತ್ಕೊಂತಿದ್ದಾರೆ. ಕೆಲವರು ಕಲ್ಲು ತಿರುಗ್ತಾ ಇದೆ, ಇನ್ನು ಕೆಲವ್ರು ಕಲ್ಲು ತಿರುಗ್ತಾ ಇಲ್ಲ. ಬಟ್ ಅಲ್ಲಿ ನನಗೆ ಒಂದು ಅಣ್ಣ ಕಂಡ್ರು. ಈ ಒಂದು ಅಣ್ಣ ಅವರು ಭಕ್ತಿಯಿಂದ ಆ ಕಲ್ಲು ಮೇಲೆ ಕುತ್ಕೊಂಡ್ರು. ದೇವಿಲಿ ಅದೇನು ಬೇಡ್ಕೊಂಡ್ರೋ ಗೊತ್ತಿಲ್ಲ, ಅದೇನು ಕೆಲಸನೋ ಗೊತ್ತಿಲ್ಲ, ಬಟ್ ಕುತ್ಕೊಂಡಿದ್ದ ಕೆಲವೇ ಸೆಕೆಂಡ್ಗಳಲ್ಲಿ ಆ ಕಲ್ಲು ಎಷ್ಟು ಫಾಸ್ಟಾಗಿ ತಿರ್ಗಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ನೋಡಿ ನನಗೆ ಆಶ್ಚರ್ಯ ಆಯಿತು. ನೋಡಿ, ನೀವು ನೋಡ್ತಾ ಇರ್ಬೋದು, ತುಂಬ ಜೋರಾಗಿ ತಿರುಗ್ತಿದೆ ಕಲ್ಲು, ಬಲ ದಿಕ್ಕಿಗೆ ತಿರುಗ್ತಾ ಇದೆ. ಬಲ ದಿಕ್ಕಿಗೆ ತಿರುಗ್ತಾ ಇದೆ ಅಂದರೆ ಆ ವ್ಯಕ್ತಿ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಯಾವುದೇ ಅಡೆತಡೆ ಇಲ್ದಲೇ ತುಂಬ ಚೆನ್ನಾಗಿ ನೆರವೇರುತ್ತೆ ಅಂತ ಅರ್ಥ. ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿ ಬಂದಿರೋರು ಯಾರನ್ನ ಇದ್ದರೆ, ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡ್ರೆ ಯಾರನ್ನ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಹೋಗಿ ಬಂದಿರೋರು ನಿಮ್ಮ ಅನುಭವ ಹೇಗಿತ್ತು ಅಂತೇಳಿ. ಸೊ ಹೋಗಬೇಕು ಅಂದ್ಕೊಂಡಿರೋರು ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಈ ಒಂದು ಸಣ್ಣ ಪ್ರಯತ್ನ ಈ ಒಂದು ವಿಡಿಯೋ ಮುಖಾಂತರ ನೀವೆಲ್ಲರೂ ನೋಡ್ತಾ ಇರೋದು. ಸೊ ಇದೊಂದು ಸಣ್ಣ ಪ್ರಯತ್ನ ಅಷ್ಟೇ ನನ್ನ ಕಡೆಯಿಂದ. ಹಾಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸೊ ಈ ಒಂದು ಚಾನಲಿನ ಹಲವು ವಿಡಿಯೋಗಳು ಬರುತ್ತೆ. ನಿಮ್ಮೆಲ್ಲ ಸಹಕಾರ ಈ ಒಂದು ಚಾನಲ್ಗೆ ಕೊಡಿ ಅಂತ ನಾನು ಕೇಳ್ಕೊತ, ಸೊ ಇಲ್ಲಿಗೆ ಈ ಒಂದು ದೇವರ ಸನ್ನಿಧಿ ಒಂದು ವಿಡಿಯೋನ ನಾವು ಎಂಡ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿರೋರಿಗೆ. Thank you so much.